ಆಮೇಲೆ ಸರ್, congress ನಾಯಕರಲ್ಲೂ ಕೂಡ ಒಂಥರ ಭಿನ್ನ ಹೇಳಿಕೆಗಳಿದೆ ಸರ್. ಈಗ ಡಿ ಕೆ ಶಿವಕುಮಾರ್ ಅವರು ಆರ್ ಎಸ್ ಎಸ್ ಗೀತೆ ಆಡ್ತಾರೆ, ನಾನು ಕೂಡ ಆರ್ ಎಸ್ ಎಸ್ ಅಲ್ಲಿ ಸೇರಿದ್ದೆ ಅಂತೆಲ್ಲಾನು ಮಾತಾಡ್ತಾರೆ.
ಅವರೇ ನೋಡಿ, ಅವರು ಹೇಳಿರುವಂಥ ಉದ್ದೇಶನೇ ಬೇರೆ. ನನಗೆಲ್ಲ ಗೊತ್ತಿದೆ ಅಂತ ಹೇಳಿದ್ರು ಅಷ್ಟೇ. ನಿಮ್ಮ ಇತಿಹಾಸ ಎಲ್ಲ ಗೊತ್ತಿದೆ, ನಿಮಗೆ ಇತಿಹಾಸ ಇದೆ, ಇತಿಹಾಸ ಇಲ್ಲ ಅಂತ.
ಇತಿಹಾಸ ಇದೆ ಅಂತ ಹೇಳಿದ್ದಾರೆ
ಈಗ congressಗೆ ನೂರ ಎಷ್ಟು ಸಾವಿರದ ಎಂಟುನೂರ ಎಂಬತ್ತೈದನೇ ಇಸ್ವಿಯಿಂದ ನಮ್ಮ ಪಕ್ಷ ಇದೆ, ನಮ್ದು ಇತಿಹಾಸ ಇದೆ. ಆರ್ ಎಸ್ ಎಸ್ ಕೂಡ ಇತಿಹಾಸ ಇದೆ. ಅದು ಇತಿಹಾಸದಲ್ಲಿ ಇತಿಹಾಸದ ನೋಡಿದ್ರೆ ಗೊತ್ತಾಗ್ತದೆ. ಇಂಡಿಪೆಂಡೆನ್ಸ್ ಮೂವ್ಮೆಂಟಲ್ಲಿ ಆರ್ ಎಸ್ ಎಸ್ ಇಲ್ವೇ ಇಲ್ಲ. ಅದರ ಅದರ ಅವರ ಇತಿಹಾಸ.
ಅಂದ್ರೆ
ಅವ್ರಿಗೆ ಯಾವುದೇ ರೀತಿಯ ಅವ್ರಿಗೆ ಅದಕ್ಕೋಸ್ಕರ ಸರ್ದಾರ್ ಪಟೇಲ್ ಬೇಕು, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಬೇಕು, ಭಗತ್ ಸಿಂಗ್ ಬೇಕು. ಯಾಕೆ ಅಂತ ಹೇಳಿದ್ರೆ ಅವರಲ್ಲಿ ಯಾರೂ ಇಲ್ಲ, ಅವರಲ್ಲಿ ಯಾವ ನಾಯಕ ಸಿಗೋದಿಲ್ಲ. ಅದಕ್ಕೆ ಬೇರೆ ಕಡೆ ಹುಡ್ಕೊಂಡು ಅವ್ರನ್ನ ಕರ್ಕೊಂಬಂದು ಅದನ್ನೆಲ್ಲ ಕೂಡ ಜನರಿಗೆ, ಅವರೆಲ್ಲರೂ ಕೂಡ ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್ ಎಲ್ಲರೂ ಕೂಡ ಆ ಈ ಹಿಂದುತ್ವ ಸಿದ್ಧಾಂತದ ವಿರುದ್ಧವಾಗಿದ್ದಂಥ ಇದ್ದಂಥವ್ರೆ. ಅಂಬೇಡ್ಕರ್ ಕೂಡ ಸಂಪೂರ್ಣ ವಿರುದ್ಧ ಇದ್ದಂಥವ್ರೆ. ಆದ್ರೆ ಅವ್ರಿಗೆ ಅವ್ರ ಓನ್ ಹೀರೋಸ್ ಇಲ್ಲ ಅಲ್ಲ, ಅದಕ್ಕೆ ಬಾರೋ ಮಾಡ್ತಾರೆ ಹೀರೋಗಳನ್ನ. ಅವ್ರನ್ನ ತಗೊಂಡು ಅಡಾಪ್ಟ್ ಮಾಡ್ಕೊಂಬಿಟ್ಟು ಇವರೇ ದೊಡ್ಡ ಹೀರೋಗಳು ಅಂತ ತೋರ್ಸ್ಕೊಳ್ಳೋಕೆ, ನಮ್ಮವರು ಅಂತ ತೋರ್ಸ್ಕೊಳ್ಳೋಕೆ ಹೋಗ್ತಾರೆ. ಅದು ಯಾಕಂದ್ರೆ ಅವರ ಇತಿ ಅದು ಇತಿಹಾಸನೇ, ಅದು ಇತಿಹಾಸನೇ.
ಸರ್. ಸಂಜಯ್ ಸರ್ ಸಂಜಯ್
ಸರ್, ಈಗ ಬೇಕು ಅಂತಾನೆ ರಾಜಕೀಯ ಮಾಡ್ತಿದ್ದಾರೆ ಅನ- ಅನಗತ್ಯವಾಗಿ ಅಂತ ಆರೋಪ.
ರಾಜಕೀಯ ಅಲ್ಲ ರೀ, ಈಗ ಸರ್ಕಾರಿ ಜಾಗಗಳಲ್ಲಿ ರಾಜಕೀಯಕ್ಕೆ ಬಳಕೆ ಆಗಬಾರ್ದು ಅಷ್ಟೇ. ಅದು ರಾಜಕೀಯ. ಸರ್ಕಾರಿ ಕಚೇರಿಗಳಲ್ಲಿ, ಸರ್ಕಾರಿ ಭೂಮಿಯಲ್ಲಿ, ಸರ್ಕಾರಿ ಸಂಸ್ಥೆಗಳಲ್ಲಿ ರಾಜಕೀಯ ಸಂಘಟನೆಗಳಿಗೆ ಅವಕಾಶ ಇರಬಾರ್ದು.
ಯಾವುದೇ ರಾಜಕೀಯ.
ಯಾವುದೇ ರಾಜಕೀಯ ಸಂಘಟನೆ ಅವಕಾಶ ಇರಬಾರ್ದು. ಅದು ಆರ್ ಎಸ್ ಎಸ್ ಕೂಡ ಒಂದು ರಾಜಕೀಯ ಸಂಘಟನೆ. ಸುಮ್ಮನೆ ಅವ್ರು ಬಹಳ ಬುದ್ಧಿವಂತಿಕೆಯಿಂದ ಏನು ಜನರಿಗೇನೋ ಏನು ಜನರ ಜನರಿಂದ ದಡ್ರ.
ಸರ್, ಆರ್ ಎಸ್ ಎಸ್ ಅನ್ನೋದಕ್ಕಿಂತ ಈಗ ಎ ಬಿ ವಿ ಪಿ ಸಂಘಟನೆನೂ ಕೂಡ ಈಗ ವಿದ್ಯಾಸಂಸ್ಥೆಗಳಲ್ಲಿದೆ
ಹೌದ್ರಿ, ವಿದ್ಯಾಸಂಸ್ಥೆಗಳು N S U I, A B V P ಅವರು ವಿದ್ಯಾರ್ಥಿಗಳ ಮಧ್ಯೆ ಹೋಗಿ ಅವ್ರು ಕೆಲಸ ಮಾಡ್ತಾರೆ, ಅದು ಬೇರೆ ವಿಷಯ. ಈಗ ಡೆಲ್ಲಿ ಯೂನಿವರ್ಸಿಟಿ ಎಲೆಕ್ಷನ್ಸ್ ಆಗ್ತದೆ, ಸ್ಟೂಡೆಂಟ್ ಪಾಲಿಟಿಕ್ಸ್ ಇರ್ತದೆ, ಬಟ್ ಅದು ಬೇರೆ. ಅದು ಈಗ ನಾಳೆ ಎಲ್ಲರೂ ಕೂಡ ನಾಳೆ ಸಂಸ್ಥೆಗಳಲ್ಲಿ ನಾನು congress ಅವ್ರು ಹೋಗ್ಬಿಟ್ಟು ಅಲ್ಲೊಂದು ಫಂಕ್ಷನ್ ಮಾಡೋಕ್ಕಾಗ್ತದಾ? ನನ್ನ ಕಾರ್ಯಕ್ರಮವನ್ನು ನಾವು ಮಾಡೋಕ್ಕಾಗೋದಿಲ್ಲ. ಸೊ ನಾನು ಅದು ಅದೇ ಹೇಳು ಹೇಳ ಹೇಳುವಂಥದ್ದು.
ಸರ್. ಆಮೇಲೆ
ಎ ಬಿ ವಿ ಪಿ ಆಗಲಿ, ಎನ್ ಎಸ್ ಯು ಆಗಲಿ ಹೋಗಿ ಅವರ ಫಂಕ್ಷನ್ಗಳೇ ಕಾಲೇಜ್ ಕ್ಯಾಂಪಸಲ್ಲಿ ಮಾಡೋಕ್ಕಾಗಲ್ಲ. ಸ್ಟೂಡೆಂಟ್ಸ್ ವಿಚಾರಕ್ಕೆ ಬಂದಾಗ ಅವ್ರು ಹೋಗಿ ಅಲ್ಲಿ ಇನ್ವಾಲ್ವ್ ಆಗ್ಬೋದು. ಅವ್ರದ್ದೇನಾದರೂ ವೈಯಕ್ತಿಕ ಎನ್ ಎಸ್ ಯು ಐ ಸಂಘ ಒಂದು ಸಮಾವೇಶ, ಎ ಬಿ ವಿ ಪಿ ಸಮಾವೇಶ ಸಮಾವೇಶ ಮಾಡಬೇಕು ಅಂತ ಹೇಳಿದ್ರೆ ಅದು ಅವರ ಒಂದು ಬೇರೆ ಸ್ಥಳಗಳಲ್ಲಿ ಮಾಡಬೇಕಾಗ್ತದೆ.
ಆಮೇಲೆ sir, R G R S S registered ಒಂದು ಸಂಸ್ಥೆನೇ ಅಲ್ಲ, ಹಾಗಿದ್ಮೇಲೆ ಅದನ್ನ ಬ್ಯಾನ್ ಮಾಡ್ತಕ್ಕಂಥದ್ದು ಯಾವ ತರ ಇದೆ?
ನೋಡಿ, ಇವತ್ತು ಅತಿ ಹೆಚ್ಚು ಹಣ ಇರುವಂಥ ಸಂಸ್ಥೆ ಆರ್ ಎಸ್ ಎಸ್. ಅತಿ ಹೆಚ್ಚು ಭೂಮಿ, ಇವತ್ತು ಎಷ್ಟು ಭೂಮಿಗಳು ಅವ್ರ ಅವ್ರಿಗೆ ಅವ್ರ ಕೈಗೆ ಸೇರಿದೆ, ಎಷ್ಟು ದುಡ್ಡು ಅವರಲ್ಲಿದೆ, ಮತ್ತು ಆ ಸಂಘಟನೆ ಈ ರಾಜ ಈ ದೇಶದ ರಾಜಕಾರಣದಲ್ಲಿ ಯಾವ ದೊಡ್ಡ ಪ್ರಮಾಣ ದೊಡ್ಡ ಪಾತ್ರ ವಹಿಸಿದೆ, ಅದು ಯಾರು ಕೂಡ ಅಲ್ಗೆಳೋದಕ್ಕೆ ಸಾಧ್ಯನೇ ಇಲ್ಲ. ಆಯ್ತಾ? ಅದಕ್ಕೋಸ್ಕರ ಅದ್ರ ಬಗ್ಗೆ ಏನು ಚರ್ಚೆ ಮಾಡೋದು ಅವಶ್ಯಕತೆ ಇದೇನ್ರಿ? ಇಡೀ ಎಲ್ರಿಗೂ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ.
ಸರ್, ಈಗ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮತ್ತೆ ಚರ್ಚೆ ಆಗ್ತಾ ಇದೆ ಸರ್. ಹಿರಿಯ ಶಾಸಕರು ಮಾತಾಡಿದ್ದಾರೆ, ದೇಶಪಾಂಡೆ ಅವರು.
ಗ್ಯಾರಂಟಿ ಯೋಜನೆಗಳು ನಮ್ಮ ಈ ಇಡೀ ದೇಶಕ್ಕೇನೆ ಮಾದರಿಯಾದಂಥ ಒಂದು ಕಾರ್ಯಕ್ರಮ ನಮ್ಮ ಸರ್ಕಾರ ಕೊಟ್ಟಿದೆ. ಮತ್ತು ಈಗಾಗಲೇ ಎರಡು ವರ್ಷಕ್ಕಿಂತ ಹೆಚ್ಚು ಈಗ ಅದು ಇಂಪ್ಲಿಮೆಂಟ್ ಆಗಿ ಜನರಿಗೆ ಅದರಿಂದ ಬಹಳ ದೊಡ್ಡ ಪ್ರಮಾಣದ ಅನುಕೂಲ ಆಗಿರುವಂಥದ್ದು ಕೂಡ ಸ್ಪಷ್ಟವಾದಂಥ ವರದಿಗಳಿದೆ. ಅದೇ ಯಾರೇ ಏನೇ ಹೇಳಿಕೆಗಳು ಕೊಡ್ಬೋದು, ಆದರೆ ಗ್ಯಾರಂಟಿ ಯೋಜನೆಗಳು ಇದು ನಮ್ಮ ಸರ್ಕಾರದ ದೊಡ್ಡ ಒಂದು ಮಹತ್ವಾಕಾಂಕ್ಷೆಯ ಒಂದು ಕಾರ್ಯಕ್ರಮ, ಒಂದು ಯೋಜನೆ. ಇದು ಇಡೀ ದೇಶಕ್ಕೇನೆ ಒಂದು ಮಾದರಿ ಅಂತಲೂ ಹೇಳಕ್ ಬಯಸ್ತೇನೆ. ಮತ್ತು ಇದರಿಂದ ಸಮಾಜದ ಬದಲಾವಣೆ ಆಗ್ತಕ್ಕಂಥದ್ದಕ್ಕೆ ಇದು ಬಹಳ ದೊಡ್ಡ ಪಾತ್ರ ವಹಿಸಿದೆ. ಅದರ ಅರ್ಥ ಎಲ್ಲ ಸರಿ ಅಂದ್ರೆ ಇದ್ರಲ್ಲಿ ಸುಧಾರಣೆ ಮಾಡಬೇಕು ಅಂತ ಏನು, ಇದರಲ್ಲೂ ಕೂಡ ಇನ್ನೂ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಸ್ವಲ್ಪ ಹಳ್ಳಿಯಲ್ಲಿ ಸ್ವಲ್ಪ ಸಮಸ್ಯೆಗಳು ಇರ್ತದೆ, ಅದನ್ನು ಸುಧಾರಣೆಗಳು ಮಾಡ್ಕೊಳ್ಳೋಣ, ಅದು ಬೇರೆ ಪ್ರಶ್ನೆ. ಆದರೆ ಈ ಕಾರ್ಯಕ್ರಮ ನಿಜವಾಗ್ಲೂ ಒಂದು ಕ್ರಾಂತಿಕಾರಿಯ ಕಾರ್ಯಕ್ರಮ. ಇದು congress ಸರ್ಕಾರ, ಸಿದ್ದರಾಮಯ್ಯ ಅವರ ಸರ್ಕಾರ ಮಾಡಿರ್ತಕ್ಕಂಥದ್ದು.
ಸರ್, ನಿಮ್ಮ ಶಾಸಕರನ್ನೇ ಅಭಿವೃದ್ಧಿ ಆಗ್ತಾ ಇಲ್ಲ, ನಾನ್ ಸಿ ಎಂ ಆಗಿದ್ರೆ ಗ್ಯಾರಂಟಿಗಳು ಕೊಡ್ತಾ ಇರ್ಲಿಲ್ಲ ಅಂತಾರಲ್ಲ.
ಸರ್
ಅವರವರ ವೈಯಕ್ತಿಕ ಅಭಿಪ್ರಾಯ, ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ.
ವೈಯಕ್ತಿಕ ಆದ್ರೂ ಅವರು congress ಅವರಲ್ವಾ ಸರ್?
congress ಅವ್ರಿಗೂ ಕೂಡ ವೈಯಕ್ತಿಕ ಅಭಿಪ್ರಾಯಗಳು ಇರ್ತದೆ. ಅವರೇನು congress ಅವ್ರು ಆಗಿದ ತಕ್ಷಣ ಅವ್ರ ವೈಯಕ್ತಿಕ ಅಭಿಪ್ರಾಯ ಇರಬಾರ್ದು ಅಂತ ಹೇಳಕ್ಕಾಗ್ತದ? ಎಲ್ಲರೂ ಅವರ ವೈಯಕ್ತಿಕ ಅಭಿಪ್ರಾಯ. ಬಟ್ ಕ್ಯಾಬಿನೆಟ್ ತೀರ್ಮಾನ, ಪಕ್ಷದ
ಸರ್ ಇವತ್ತು
ಸರ್, ಸಂಜೆ ಸಂಜೆ ಡಿನ್ನರ್.
ತೀರ್ಮಾನ, ಸರ್ಕಾರದ ತೀರ್ಮಾನ, ಮುಗೀತಲ್ಲ.
ಸರ್ ಇವತ್ತು ಡಿನ್ನರ್ ಮೀಟಿಂಗ್ ಕಡೆ ಎಲ್ಲ ಶಾಸಕರಿಗೂ ಸಚಿವರಿಗೂ ಬಹಳಷ್ಟು ಒಂದು ಕುತೂಹಲ ಇದೆ
ಹೌದು, ನಮಗೂ ಕೂಡ ಬಹಳ ಕುತೂಹಲ ಇದೆ. ಯಾಕಂತ ಹೇಳಿದ್ರೆ ಮುಖ್ಯಮಂತ್ರಿಯವ್ರ ಭೋಜನ ಕೂಟ ಬಹಳ ಚೆನ್ನಾಗಿರುತ್ತೆ ಅಂತ ನಾವು ಅನ್ಕೊಂಡಿರ್ತೀವಿ. ಒಳ್ಳೊಳ್ಳೆ ಎಲ್ಲ ಮೆನ್ಯೂ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿರ್ತೀವಿ. ಸೊ ಒಳ್ಳೆ ಊಟ ಮಾಡ್ಬೋದು ಅನ್ಕೊಂಡಿರ್ತೀವಿ ಮತ್ತು ಒಳ್ಳೆ ಚರ್ಚೆ ಕೂಡ ಆಗುತ್ತೆ ಅಂತ ಅನ್ಕೊಂಡಿರ್ತೀವಿ.
ಸರ್. ಇದೇನು ಸರ್ ಇದು?
ಬಿಹಾರ್ ಚುನಾವಣೆ ಫಂಡಿಂಗ್ ಅಂತ ಹೇಳ್ತಿದ್ದಾರೆ.
bjp ಅವರು ಅವ್ರ ಅಭಿಪ್ರಾಯ ಅವ್ರದ್ದು ಅವ್ರು ಹೇಳ್ಬೇಕು, ವಿರೋಧ ಪಕ್ಷದವ್ರು ಏನಾದರೂ ಹೇಳ್ಬೇಕು. ಇದು ಮುಖ್ಯಮಂತ್ರಿಯವರು ಕರೆದಿರುವಂಥದ್ದು. ಈಗ ನನಗೆ ಅಜೆಂಡಾ ಗೊತ್ತಿಲ್ಲಪ್ಪ, ಆಯ್ತಾ, ಹೋದ್ಮೇಲೆ ಗೊತ್ತಾಗುತ್ತೆ, ಅಲ್ಲಿ ಹೋದ ನಂತರ ಹೇಳ್ತೀನಿ. ಆದರೆ ಇದರಲ್ಲಿ ಒಂದು ಸೌಹಾರ್ದ ಕೂಡ ಒಂದು ಅಂತನೂ ಕೂಡ ಸೌಹಾರ್ದದ ಒಂದು ಊಟ, ಒಂದು ಭೋಜನ ಕೂಟ ಅಂತಲೂ ಹೇಳ್ಬೋದು. ಮತ್ತೆ ಅನೇಕ ವಿಷಯಗಳು ಚರ್ಚೆ ಆಗ್ತದೆ, ನಮ್ಮ ರಾಜ್ಯದ್ದು, ಇಡೀ ದೇಶದ್ದು ಎಲ್ಲ ಕೂಡ ಚರ್ಚೆ ಆಗೇ ಆಗ್ತದೆ. ನೋಡೋಣ ಏನು ಅಂತ.
ಸರ್, ಅದೇ ತುಂಬಾ ಸಚಿವರಿಗೆ ಇದು ಬೀಳ್ಕೊಡುಗೆಯ ಒಂದು ಡಿನ್ನರ್ ಅಂತ ಹೇಳ್ತಾ ಇದ್ದಾರೆ.
ನೋಡಿ, ಎಲ್ಲ ಅವರವರ ಒಂದು ಇದನ್ನ ಬಿಂಬಿಸುವಂಥದ್ದು ರೀತಿ ಅಷ್ಟೇ, ಯಾರಿಗೂ ಕೂಡ ಏನೂ ಗೊತ್ತಿಲ್ಲ. ಅದು ಚರ್ಚೆ ಮೀಟಿಂಗಲ್ಲಿ ಏನಾಗುತ್ತೆ ಆಮೇಲೆ ನಿಮ್ಗೆ ನಿಮಗೂ ಕೂಡ ಗೊತ್ತಾಗುತ್ತೆ ಮೀಟಿಂಗಲ್ಲಿ ಏನಾಯ್ತು ಅಂತ. ಆಯ್ತಾ? Okay okay.